ಬ್ಯಾಂಕಿಗೆ ಆರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋಕೆ ಶುರುವಾಗ್ತಾ ಇದೆ. ಹೌದು ವೀಕ್ಷಕರೇ, ಒಂದು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಒಂದು ಸಿಹಿ ಸುದ್ದಿ. ಎರಡು ತಿಂಗಳ ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಒಟ್ಟು ಎರಡು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಹಣದ ಬಗ್ಗೆ ವಿಡಿಯೋಗೆ ಬೇಗನೆ ಎಲ್ಲ ಗೃಹಲಕ್ಷ್ಮಿಯರು ಲೈಕ್ ಮಾಡಿ. ಮತ್ತೆ ಇಂಥ ರೇಷನ್ ಕಾರ್ಡು ರದ್ದು ಮಾಡಲಾಗ್ತಾ ಇದೆ, ಅದರ ಜೊತೆಗೆ ಲಿಂಕ್ ಇರೋ ಗೃಹಲಕ್ಷ್ಮಿಯರ ಹೆಸರು ಕೂಡ ಡಿಲೀಟ್ ಆಗುತ್ತಾ, ಮತ್ತೆ ಯಾರ್ದೆಲ್ಲ ರೇಷನ್ ಕಾರ್ಡ್ ಅಡಿಯಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ, ಮತ್ತೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಅಡಿಯಲ್ಲಿ ಹಣ ಬರಲ್ಲ, ಯಾರಿಗೆ ಅನ್ನಭಾಗ್ಯ ಯೋಜನೆ ಸಿಗೋದಿಲ್ಲ, ಅದನ್ನು ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ, ಹೌದು, ಮತ್ತೆ ಭರ್ಜರಿ ಮಳೆ ಸುರಿಯಲಿದೆ, ಗುಡುಗು ಸಹಿತ ಮಳೆ ಆಗಲಿದೆ. ಇನ್ನು ಮೊಬೈಲ್ ಫೋನ್ ಇದ್ದವರು ಎಚ್ಚರ ಎಚ್ಚರ, ವಯಸ್ಸಾದವರು ಮತ್ತು ಹದಿನೆಂಟು ಇಪ್ಪತ್ತು ವರ್ಷದವರೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಆನ್ಲೈನ್ ಕಳ್ಳರು. ಡಿಜಿಟಲ್ ಅರೆಸ್ಟ್ ಬಗ್ಗೆ ಎಚ್ಚರ ಎಚ್ಚರ. ಎಲ್ಲ ಮೊಬೈಲ್ ಫೋನ್ ಬಳಕೆ ಮಾಡೋರು ವಿಡಿಯೋನ ಕೊನೆ ತನಕ ನೋಡ್ಲೇಬೇಕಾದ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಬನ್ನಿ ಇವತ್ತಿನ ಎಲ್ಲಾ ಪ್ರಮುಖ ಟಾಪ್ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಾದ ಅಜ್ಜ ಅಜ್ಜಿಯರಿದ್ರೆ ಅಥವಾ ಅರವತ್ತು ವರ್ಷ ಮೇಲ್ಪಟ್ಟವರು ಹಿರಿಯ ನಾಗರಿಕರು ಇದ್ರೆ ಅವರಿಗೂ ಕೂಡ ಓಲ್ಡ್ ಏಜ್ ಪೆನ್ಷನ್ ಸ್ಕೀಮ್ ಅಡಿಯಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಒಂದು ಸಾವಿರದ ಎರಡ್ನೂರು ರೂಪಾಯಿ ಹಣ ಯಾವ ತರ ಪಡ್ಕೋಬಹುದು ಅದನ್ನು ನೋಡೋಣ. ಬಂಗಾರದ ಬೆಲೆ ಮತ್ತೆ ದಾಖಲೆ ಬರೆದಿದೆ ವೀಕ್ಷಕರೇ. ಬೆಳ್ಳಿ ಬೆಲೆ ಬಂಗಾರದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಎಷ್ಟಾಗಿದೆ ಬೆಳ್ಳಿ ಬಂಗಾರದ ದರ ಕರ್ನಾಟಕ ಮತ್ತು ಭಾರತ ದೇಶಾದ್ಯಂತ? ಹೊಸ ಸುದ್ದಿಗಳ ಕಲೆಕ್ಷನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಹೇಳಿದ್ದೇವೆ. ವಿಡಿಯೋನ ಕೊನೆ ತನಕ ನೋಡಿ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ದಯವಿಟ್ಟು ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಲೈಕ್ ಮಾಡೋದು ಮಾತ್ರ ಅಲ್ಲ, ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದನ್ನ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಬಹುದು ವೀಕ್ಷಕರೇ. ಇಪ್ಪತ್ತೊಂದನೇ ಕಂತು ಹಣ ನಿಮಗೆ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಬನ್ನಿ ವೀಕ್ಷಕರೇ, ಈಗ ಒಂದೊಂದಾಗಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾಹಿತಿ ನೋಡ್ತಾ ಹೋಗೋಣ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮೊದಲಿಗೆ ಸಿಹಿ ಸುದ್ದಿ ಬಂದಿದೆ. ಹೌದು, ಮೂರು ತಿಂಗಳ ಹಣ ಜಮೆ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ ಈಗ ಮೊದಲು ಎರಡು ಕಂತು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಹೌದು, ಎರಡು ಕಂತು ಅಂದ್ರೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲು ಸರ್ಕಾರ ಈಗಾಗಲೇ ಒಂದು ಯೋಜನೆ ರೂಪಿಸಿದ್ದು, ಎರಡು ಕಂತು ಒಟ್ಟಿಗೆ ರಿಲೀಸ್ ಮಾಡಲಾಗುತ್ತೆ ಈ ಬಾರಿ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಇಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ದಸರಾ ಹಬ್ಬಕ್ಕೆ ನಿಮಗೆ ಹಣ ಬಂದು ಸೇರಲಿದೆ ಅಂತಾನೆ ಹೇಳ್ಬಹುದು. ಹಬ್ಬಕ್ಕೆ ನಿಮಗೆ ಖರ್ಚಿಗೆ ಹಣ ಕೂಡ ಬರುತ್ತೆ. ಗೃಹಲಕ್ಷ್ಮಿಯ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಎರಡನೇ ತಾರೀಕಿನ ಒಳಗಡೆ ಬರುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ಬಾರಿ ಸರ್ಕಾರದಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಎರಡು ಕಂತು ಹಣವನ್ನ ರಿಲೀಸ್ ಮಾಡಲಾಗ್ತಾ ಇದ್ದು, ಎಲ್ಲರೂ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಮತ್ತೆ ಇಲ್ಲಿ ಇಪ್ಪತ್ತೊಂದನವರೆಗೂ ಕಂತಿನವರೆಗೂ ಅಂದ್ರೆ ನಲವತ್ತೆರಡು ಸಾವಿರ ರೂಪಾಯಿ ಹಣವನ್ನ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳಿಗೆ ಜಮೆ ಮಾಡಿದ್ದೇವೆ ಅಂತಾನೂ ಕೂಡ ಹೇಳಿದ್ದಾರೆ ವೀಕ್ಷಕರೇ. ಮತ್ತೆ ಎರಡು ಲಕ್ಷಕ್ಕಿಂತ ಹೆಚ್ಚು ಒಂದು ಫಲಾನುಭವಿಗಳ ಹೆಸರನ್ನ ತೆಗೆದು ಹಾಕಬಹುದು. ಎದಕ್ಕಂದ್ರೆ I T R ಮತ್ತು ಇಲ್ಲಿ ಜಿ ಎಸ್ ಟಿ ಅಕೌಂಟ್ ಇದ್ದ ಮಹಿಳೆಯರು ಮತ್ತು ಗೃಹಲಕ್ಷ್ಮಿಯರ ಯಜಮಾನರಿಗೂ ಕೂಡ ಇಲ್ಲಿ ಅನ್ವಯವಾಗುತ್ತೆ. ಸೊ ಅವರ ಒಂದು ಹೆಸರನ್ನ ಗೃಹಲಕ್ಷ್ಮಿಯಿಂದ ತೆಗೆದು ಹಾಕಬಹುದು ಅಂತ ಹೇಳಲಾಗಿದೆ. ಈಗಾಗಲೇ B P L ration card ಕೂಡ ರದ್ದು ಮಾಡಲು ಸರ್ಕಾರ ಈಗ ಈಗಾಗಲೇ ಒಂದು ಪ್ಲಾನಿಂಗ್ ಅನ್ನ ಮಾಡಿರುವಂತದ್ದು. ಒಟ್ಟು ಎಂಟು ಲಕ್ಷ ಕಾರ್ಡುಗಳು ಅನರ್ಹ ಚೀಟಿಗೆ, ಅನರ್ಹ ಪಡಿತರ ಚೀಟಿಗಳು ಒಟ್ಟು ಎಂಟು ಲಕ್ಷ, ಅದರಲ್ಲಿ ಕರ್ನಾಟಕದಲ್ಲಿ ಏಳು ಲಕ್ಷ, ಬೆಂಗಳೂರಲ್ಲಿ ಒಂದು ಲಕ್ಷ ಅನರ್ಹ ಪಡಿತರ ಚೀಟಿಗಳು ಇದ್ದಾವೆ ಅಂತ ಹೇಳಲಾಗಿದ್ದು, ಈ ಎಲ್ಲಾ ಕಾರ್ಡುಗಳನ್ನ ಪರಿಷ್ಕರಣೆ ಮಾಡಲಾಗುತ್ತೆ. ಅನರ್ಹ ಬಿ ಪಿ ಎಲ್ ಕಾರ್ಡುಗಳನ್ನ ರದ್ದು ಮಾಡೋದಿಲ್ಲ, ಅವುಗಳನ್ನ ಎ ಪಿ ಎಲ್ ಕಾರ್ಡ್ ಆಗಿ ಪರಿವರ್ತನೆಯನ್ನ ಮಾಡ್ತೀವಿ. ಒಂದು ವೇಳೆ ಎಂಟು ಲಕ್ಷ ಕಾರ್ಡುಗಳು ಎ ಪಿ ಎಲ್ ಕಾರ್ಡ್ಗೆ ಪರಿವರ್ತನೆ ಆದ್ರೆ ಬಿ ಪಿ ಎಲ್ ಕಾರ್ಡ್ ಅಡಿಯಲ್ಲಿ ಸಿಗುವ ಅನ್ನಭಾಗ್ಯ ಯೋಜನೆ ಅವರಿಗೆ ಕೈ ತಪ್ಪಲಿದೆ. ಅಂದ್ರೆ ಕರ್ನಾಟಕದ ಎಂಟು ಲಕ್ಷ ಕುಟುಂಬಗಳೇನಿದಾವೆ ನೋಡಿ, ಅನರ್ಹ ಪಡಿತರ ಚೀಟಿಗಳನ್ನ ಬಿ ಪಿ ಎಲ್ ಕಾರ್ಡ್ಗಳನ್ನ ಪಡೆದುಕೊಂಡಿರೋ ಕುಟುಂಬಗಳಿಗೆ ಅನ್ನಭಾಗ್ಯ ಯೋಜನೆ ಅವರಿಗೆ ಅಕ್ಕಿ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಕಾರ್ಡು ಬಿ ಪಿ ಎಲ್ ಇದ್ದು ಈಗ ಎ ಪಿ ಎಲ್ ಆಗಲಿದೆ. ಅವರು ಅರ್ಜಿ ಹಾಕಿದಾಗ ಅವರ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇರ್ಬೋದು, ಆದ್ರೆ ಮೂರ್ನಾಲ್ಕು ವರ್ಷದಿಂದ ಅವರ ಆದಾಯ ಅಷ್ಟೇ ಇರುತ್ತಾ? ಆದಾಯ ಜಾಸ್ತಿ ಆಗೇ ಇರುತ್ತೆ. ಪರ್ ಕ್ಯಾಪಿಟಾ ಇನ್ಕಮ್ ನಮ್ಮ ಒಂದು ಭಾರತದ್ದು ಜಾಸ್ತಿ ಆಗಿದೆ. ಇವತ್ತು ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಮಾಡುವವರು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಆದಾಯ ಅಲ್ಲ, ಐದು ಆರು ಲಕ್ಷ ಆದಾಯ ಇದ್ದವರು ಬಿ ಪಿ ಎಲ್ ಕಾರ್ಡ್ ಅನ್ನ ಪಡೆದುಕೊಂಡಿದ್ದಾರೆ. ಮತ್ತೆ ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು ಕೂಡ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಎ ಪಿ ಎಲ್ ಕಾರ್ಡ್ ಸಿಗುತ್ತೆ ಅಂತ ಹೇಳಲಾಗಿದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಪಟ್ಟಿಗಳನ್ನ ರಿಲೀಸ್ ಮಾಡಲಾಗಿದೆ. ಹೌದು, ಯಾರೆಲ್ಲ ಅನರ್ಹರು, ಯಾರು ಒಂದು ವರ್ಷದಿಂದ ಪಡಿತರವನ್ನ ಪಡೆದುಕೊಂಡಿಲ್ಲ ಅಂತವರ ಹೆಸರನ್ನು ಕೂಡ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗಾಗಲೇ ಲಿಸ್ಟ್ ಅನ್ನ ಹಾಕಲಾಗಿದೆ. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಒಮ್ಮೆ ಬಾರಿ ಅಂತ ಹೇಳ್ಬೋದು. ಯಾಕಂದ್ರೆ ನ್ಯಾಯಬೆಲೆ ಅಂಗಡಿಗಳಿಗೆ, ಆಯಾ ಕ್ಷೇತ್ರದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಆ ಅನರ್ಹರನ್ನ ಪತ್ತೆ ಮಾಡೋ ಕಾರ್ಯವನ್ನ ಶುರು ಮಾಡಲಾಗಿದೆ. ಯಾಕಂದ್ರೆ ಒಟ್ಟು ಒಂದು ಕೋಟಿ ಹದಿನೇಳು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡ್ಬೇಕಂದ್ರೆ ಸರ್ಕಾರಕ್ಕೂ ಸಮಯ ಬೇಕಾಗುತ್ತೆ. ಇದಕ್ಕೆ ನ್ಯಾಯಬೆಲೆಯ ಅಂಗಡಿಗಳು ಕೂಡ ಸಾಥ್ ಕೊಟ್ಟಿವೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಈ ಕೆ ವೈ ಸಿ ಮಾಡಿಸದೇ ಇರೋ ಬಿ ಪಿ ಎಲ್ ಕಾರ್ಡ್ಗಳು ಕೂಡ ಈ ಬಾರಿ ಎ ಪಿ ಎಲ್ ಕಾರ್ಡ್ ಆಗಬಹುದು ಅಂತ ಹೇಳಲಾಗಿದೆ. ಮತ್ತೆ ಒಟ್ಟು ಎಂಟು ಲಕ್ಷ ಕಾರ್ಡುಗಳನ್ನ ಇಲ್ಲಿ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಮಾಡಲಾಗ್ತಾ ಇದೆ. ಇದು ರದ್ದು ಮಾಡ್ತಾ ಇಲ್ಲ, ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸಚಿವರು ಹೇಳಿದ್ದಾರೆ. ಒಂದು ವೇಳೆ ಯಾರಾದ್ರೂ ಬಡವರ ಬಿ ಪಿ ಎಲ್ ಕಾರ್ಡ್ ಅಪ್ಪಿತಪ್ಪಿ ಎ ಪಿ ಎಲ್ ಕಾರ್ಡ್ ಆಗಿದ್ದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಮತ್ತೊಮ್ಮೆ ಅರ್ಜಿಯನ್ನ ಹಾಕಿದರೆ ಅವರ ಆದಾಯ ಸರ್ಟಿಫಿಕೇಟ್ ಆಗಿರ್ಬೋದು ಮತ್ತು ಅವರ ಒಂದು ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಕೊಟ್ರೆ ಅವರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ ನಾವು, ಯಾರು ಕೂಡ ಆತಂಕ ಪಡಬೇಡಿ ಅಂತಾನು ಕೂಡ ಒಂದು ಭರವಸೆಯನ್ನ ಇಲ್ಲಿ ಸಿದ್ದರಾಮಯ್ಯನವರು ಕೊಟ್ಟಿರುವಂತದ್ದು. ಮತ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಈ ಜಿಲ್ಲೆಗಳಲ್ಲಿ ಈಗ ಭಾರಿ ಮಳೆ ಸುರಿಯಲಿದೆ. ಹೌದು, ಒಂದು ವಾರದ ಬಳಿಕ ಕರ್ನಾಟಕದಲ್ಲಿ ಮತ್ತೆ ಮಳೆ ಅಬ್ಬರ ಶುರುವಾಗಿದೆ. ಇಪ್ಪತ್ತು ಜಿಲ್ಲೆಗಳಿಗೆ ಅಲರ್ಟ್ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಒಟ್ಟು ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಭರ್ಜರಿ ಮಳೆ ಸುರಿಯಲಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಬೀದರು, ಕಲಬುರಗಿ, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ತುಮಕೂರು, ಬೆಂಗಳೂರು ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಕೊಡಲಾಗಿದೆ. ಈ ಪ್ರದೇಶದಲ್ಲಿ ಗುಡುಗು ಸಹಿತ ಭಾರಿ ಮಳೆ ಆಗುವ ಮುನ್ಸೂಚನೆ ಇದೆ. ಇನ್ನು ಉತ್ತರ ಕರ್ನಾಟಕದ ಬಾಗಲಕೋಟೆ, ರಾಯಚೂರು, ಗದಗ, ಕೊಪ್ಪಳ, ವಿಜಯಪುರ, ಕಲಬುರಗಿ ಮತ್ತು ಬೀದರು, ಬೆಳಗಾವಿ ಈ ಜಿಲ್ಲೆಗಳಲ್ಲೂ ಕೂಡ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ನು ಬೆಂಗಳೂರಿನ ಜನ ಈ ಒಂದು ಮಳೆಗೆ ಮತ್ತೆ ತತ್ತರಿಸಿ ಹೋಗಿದ್ದಾರೆ. ಗುಂಡಿಗಳು ಮತ್ತೆ ಜಾಸ್ತಿ ಆಗಿವೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ರಾಜಧಾನಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಇಲ್ಲಿ ಮಳೆ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇತರೆ ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಇರಲಿದೆ. ಇನ್ನು ಶಿವಮೊಗ್ಗ, ವಿಜಯನಗರ, ರಾಮನಗರ, ಮೈಸೂರು, ಮಂಡ್ಯ, ಕೊಡಗು, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಚಾಮರಾಜನಗರ, ಚಿಕ್ಕಮಗಳೂರು ಈ ಭಾಗಗಳಲ್ಲೂ ಕೂಡ ಸಾಧಾರಣ ಮಳೆ ಆಗಲಿದೆ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಕರಾವಳಿ ಮತ್ತು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಈ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಆಗಲಿದೆ. ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ ಅಂತ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮೊಬೈಲ್ ಫೋನ್ ಇದ್ದವರು ತುಂಬಾನೇ ಎಚ್ಚರವಾಗಿರಬೇಕು ಅಂತ ನಾವು ನಿಮಗೆ ಮೊದಲೇ ಹೇಳಿದ್ವಿ. ಎದಕ್ಕಂದ್ರೆ ಮತ್ತೆ ಈಗ ಡಿಜಿಟಲ್ ಅರೆಸ್ಟ್ ಎಂಬುವ ಸ್ಕ್ಯಾಮ್ ಶುರುವಾಗಿದೆ ವೀಕ್ಷಕರೇ. ಇಲ್ಲಿ ಏನಾಗುತ್ತೆ ಅಂದ್ರೆ ಪೊಲೀಸರ ವೇಷದಲ್ಲಿ, ಲಾಯರ್ ಹೆಸರಲ್ಲಿ, ಜಡ್ಜ್ ಹೆಸರಲ್ಲಿ ನಿಮಗೆ ಯಾರಾದ್ರೂ ವಿಡಿಯೋ ಕಾಲ್ ಮಾಡಿದ್ರೆ, ವಾಟ್ಸ್ಆಪ್ ಅಲ್ಲಿ ವಿಡಿಯೋ ಕಾಲ್ ಮಾಡಿದ್ರೆ ಆ ಒಂದು ಕರೆಗಳಿಗೆ ನೀವು ಉತ್ತರವನ್ನ ಕೊಡಬೇಡಿ. ತುಂಬಾ ಜನರು ತಮ್ಮ ಹಣ ಕಳೆದುಕೊಳ್ತಾ ಇದ್ದಾರೆ. ಕೆಲವರು ಗಾಬರಿಯಾಗಿ ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾರೆ. ಕೆಲವೊಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಒಂದು ಡಿಜಿಟಲ್ ಅರೆಸ್ಟ್ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಪೊಲೀಸರು ಅಂತ ನಂಬಿಸಿ ನಿಮ್ಮ ಮೇಲೆ ಆ ಕೇಸ್ ಇದೆ, ಈ ಕೇಸ್ ಇದೆ, ಮಾನವ ಕಳ್ಳ ಸಾಗಾಣಿಕೆ ನಡೆದಿದೆ, ಡ್ರಗ್ಸ್ ನಡೆದಿದೆ, ಮತ್ತೆ ಈ ಒಂದು ಈ ತರ ಎಲ್ಲ ನೀವು ಸ್ಕ್ಯಾಮ್ ಮಾಡಿದ್ರಂತ ನಿಮ್ಮನ್ನ ಹೆದರಿಸ್ತಾರೆ ಆನ್ಲೈನ್ ಕಳ್ಳರು. ಇವರು ಸೈಬರ್ ವಂಚಕರು. ಡಿಜಿಟಲ್ ಅರೆಸ್ಟ್ ಎಂಬುವ ಪದ ಈಗಾಗಲೇ ಖುದ್ದು ಸರ್ಕಾರದಿಂದಲೇ ಬಂದಿರುವಂತಹ ಮಾಹಿತಿ. ಯಾರು ಕೂಡ ಈ ತರ ಡಿಜಿಟಲ್ ಅರೆಸ್ಟ್ ವಿಡಿಯೋ ಕಾಲ್ ಅಲ್ಲಿ ಯಾರು ಕೂಡ ಪೊಲೀಸರು ಅರೆಸ್ಟ್ ಮಾಡೋದಿಲ್ಲ. ಒಂದು ವೇಳೆ ನಿಮಗೆ ಈ ತರ ಏನಾದರೂ ಕರೆಗಳು ಬಂದ್ರೆ, ನಾವು ಪೊಲೀಸರು ಈ ತರ ನಿಮ್ಮ ಹೆಸರು ಬಂದಿದೆ, ನಿಮ್ಮ ಒಂದು ಬ್ಯಾಂಕ್ನಿಂದ ಈ ತರ ಹಣ ಹೋಗಿದೆ, ಈ ತರ ನಿಮ್ದು ಒಂದು ಸ್ಕ್ಯಾಮ್ ಆಗಿದೆ ಅಂತ ಯಾರೇ ಒಬ್ಬರು ನಿಮಗೆ ಕರೆ ಮಾಡಿದ್ರೆ ಅಂತ ಕರೆಗಳಿಗೆ ನೀವು ಉತ್ತರ ಕೊಡಬೇಡಿ. ಅಂತ ಕರೆಗಳನ್ನ ಕಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಎದಕ್ಕಂದ್ರೆ ಬೆಂಗಳೂರು ಹೆಸರಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡಿದ್ದಾರೆ ವೈದ್ಯನ್ನ. ಆ ವೈದ್ಯ ಮೂರು ದಿನಗಳ ಕಾಲ ಈ ಒಂದು ಆನ್ಲೈನ್ ವಂಚಕರ ಕೈಯಲ್ಲಿ ಸಿಕ್ಕು ಗಾಬರಿಯಾಗಿ ಮೂರು ದಿನಗಳ ಕಾಲ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ನಾಲ್ಕನೇ ದಿನ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮಾನವ ಕಳ್ಳ ಸಾಗಾಣಿಕೆ ಮಾಡಿದ್ದೀರಾ ಅಂತ ಆರೋಪ ಹೊರಿಸಿ ಮೂರು ದಿನಗಳ ಕಾಲ ಸೈಬರ್ ವಂಚಕರು ಮೂರು ದಿನ ಡಿಜಿಟಲ್ ಅರೆಸ್ಟ್ ಅನ್ನ ಮಾಡಿದ್ದರು. ಅಷ್ಟು ಮಾತ್ರ ಅಲ್ಲ, ವೈದ್ಯ ಹೆಸರಿನಲ್ಲಿದ್ದ ಖಾತೆಯಲ್ಲಿದ್ದ ಆರು ಪಾಯಿಂಟ್ ಐದು ಲಕ್ಷ ಹಣವನ್ನ ಪಡೆದು ವಂಚನೆಯನ್ನ ಮಾಡಿದ್ದಾರೆ. ಬೆಂಗಳೂರು ಪೊಲೀಸರ ಹೆಸರಲ್ಲಿ ಡಿಜಿಟಲ್ ವಂಚಕರು ಸ್ಥಳೀಯ ನಿವೃತ್ತ ಸರ್ಕಾರಿ ವೈದ್ಯನ ಮೂರು ದಿನಗಳ ಕಾಲ ಡಿಜಿಟಲ್ ಅರೆಸ್ಟ್ ಮಾಡಿ ಈ ಒಂದು ಡಿಜಿಟಲ್ ಅರೆಸ್ಟ್ಗೆ ಒತ್ತಡಗಳಿದ್ದವಲ್ಲ, ಆ ಒಂದು ಒತ್ತಡಕ್ಕೆ ಅವರು ಸಾವನ್ನಪ್ಪಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಒಂದು ಸಾವಿರದ ಎರಡ್ನೂರು ರೂಪಾಯಿ ಇಲ್ಲಿ ಪೆನ್ಷನ್ ನಿಮಗೆ ಸಿಗುತ್ತೆ. ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ತಿಂಗಳಿಗೆ ಒಂದು ಸಾವಿರದ ಎರಡ್ನೂರು ರೂಪಾಯಿವರೆಗೂ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಸಿಗ್ತಾ ಇದೆ ವೀಕ್ಷಕರೇ. ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಾದವರು ಇದ್ರೆ, ಹಿರಿಯ ನಾಗರಿಕರು ಇದ್ರೆ, ಅರವತ್ತು ಅರವತ್ತೈದು ವರ್ಷ ಮೇಲ್ಪಟ್ಟವರು ಇದ್ರೆ ಅವರು ಕೂಡ ಈ ಒಂದು ಪೆನ್ಷನ್ ಸ್ಕೀಮ್ ಅಂದ್ರೆ ಇಲ್ಲಿ ಪೆನ್ಷನ್ ಸ್ಕೀಮ್ ಅಂದ್ರೆ ಇದು ಸೀನಿಯರ್ ಸಿಟಿಜನ್ಸ್ಗೆ ತುಂಬಾನೇ ಉಪಯುಕ್ತಕಾರಿ. ವೃದ್ಧಾಪ್ಯ ವೇತನ ಅಂತ ನಾವೇನ್ ಕರಿತೀವಲ್ಲ, ಅದೇ ಒಂದು ಯೋಜನೆ ಸಂಧ್ಯಾ ಸುರಕ್ಷಾ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ತುಂಬಾ ಜನ ವಯಸ್ಸಾದವರು ತಮ್ಮ ಹೆಸರನ್ನ ನೋಂದಣಿ ಮಾಡಿಕೊಂಡಿಲ್ಲ, ಅವರಿಗೆ ಇದರ ಬಗ್ಗೆ ಮಾಹಿತಿನೇ ಇಲ್ಲ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನ ವಯಸ್ಸಾದವರಿಗೆ ಸರ್ಕಾರದಿಂದ ವೃದ್ಧಾಪ್ಯ ವೇತನ ಸಿಗುತ್ತೆ, ಆದ್ರೆ ಅವರು ಇದಕ್ಕೆ ಅರ್ಜಿ ಹಾಕಿಲ್ಲ ಅಂದ್ರೆ ಅವರಿಗೆ ಹಣ ಹೇಗೆ ಬರಬೇಕು? ನಿಮ್ಮ ಮನೆಯಲ್ಲೂ ಕೂಡ ಯಾರಾದ್ರೂ ಅರವತ್ತು ಅರವತ್ತೈದು ವರ್ಷ ಮೇಲ್ಪಟ್ಟವರಿದ್ರೆ ವೃದ್ಧಾಪ್ಯ ವೇತನ ಅಡಿಯಲ್ಲಿ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹೆಸರನ್ನ ನೀವು ಅರ್ಜಿಯನ್ನ ಹಾಕೋದ್ರ ಮೂಲಕ ಪ್ರತಿ ತಿಂಗಳು ಸರ್ಕಾರದಿಂದ ಒಂದು ಸಾವಿರದ ಎರಡ್ನೂರು ರೂಪಾಯಿ, ಮತ್ತೆ ಇಲ್ಲಿ ಎಪ್ಪತ್ತು ವರ್ಷ ಮೇಲಿದ್ರೆ ಅವರಿಗೆ ಒಂದ್ ಸಾವಿರದ ಐದ್ನೂರು ರೂಪಾಯಿ ಅಂದ್ರೆ ಎರಡು ಸಾವಿರ ರೂಪಾಯಿವರೆಗೂ ಕೂಡ ಇಲ್ಲಿ ಪೆನ್ಷನ್ ಬರುತ್ತೆ ನಮ್ಮ ಕರ್ನಾಟಕದಿಂದಲೇ ಅಂತಾನೆ ಹೇಳ್ಬೋದು. ಇನ್ನು ಹೆಚ್ಚು ಮಾಹಿತಿ ಬೇಕಂದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ನೀವು ನಮಗೆ ಕಮೆಂಟ್ ಮಾಡಿ. ಮುಂದಿನ ಬರೋ ವಿಡಿಯೋದಲ್ಲಿ ಎಷ್ಟು ವಯಸ್ಸು ಇದ್ರೆ ಎಷ್ಟು ಹಣ ಬರುತ್ತೆ, ಮತ್ತೆ ಯಾವ ಒಂದು ವಯಸ್ಸು ದಾಟಿದವರು ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರ, ಅದರ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತೀವಿ. ಮತ್ತೆ ವೀಕ್ಷಕರೇ, ಬಂಗಾರದ ಬೆಲೆ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಬಂಗಾರದ ಬೆಲೆ ದಾಖಲೆ ಮುರಿದಿದೆ ಅಂತಾನೆ ಹೇಳ್ಬೋದು. ಒಂದು ಲಕ್ಷ ಹನ್ನೊಂದು ಸಾವಿರದ ಒಂದೂರ ಎಪ್ಪತ್ತು ರೂಪಾಯಿ. ಇದಕ್ಕೆ ಪ್ಲಸ್ ಮೂರು percent G S T add ಮಾಡಿದ್ರೆ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಆಗ್ತಾ ಇದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವೂ ಕೂಡ ಒಂದು ಲಕ್ಷ ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ ವೀಕ್ಷಕರೇ, ಇಪ್ಪತ್ತೆರಡು ಕ್ಯಾರೆಟ್. ಇನ್ನು ಒಂಬತ್ತು ಕ್ಯಾರೆಟ್ಗೂ ಕೂಡ ಇನ್ನು ಮುಂದೆ ಹಾಲ್ ಮಾರ್ಕ್ ಕೊಡೋದಕ್ಕೆ ಇಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ ಬಿ ಐ ಎಸ್ ಕಡೆಯಿಂದ ಅಂತಾನೂ ಕೂಡ ಹೇಳಲಾಗಿದೆ. ಅಂದ್ರೆ ಯಾವ ತರ ಇಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟು, ಇಪ್ಪತ್ತೆರಡು ಕ್ಯಾರೆಟು, ಏಯ್ಟೀನ್ ಕ್ಯಾರೆಟ್ ಚಿನ್ನ ಇತ್ತು ನೋಡಿ, ಅದೇ ತರ ಈಗ ನೈನ್ ಕ್ಯಾರೆಟ್ ಅಂದ್ರೆ ಒಂಬತ್ತು ಕ್ಯಾರೆಟ್ ಚಿನ್ನಕ್ಕೂ ಕೂಡ ಹಾಲ್ ಮಾರ್ಕ್ ಅಡಿಯಲ್ಲಿ ಶುದ್ಧತೆಯನ್ನ ಆ ಒಂದು ದೃಢೀಕರಿಸಿದ ಸೀಲನ್ನ ಕೊಡೋದಕ್ಕೆ ಈಗ ನಿರ್ಧಾರವನ್ನ ಮಾಡಲಾಗಿದೆ. ಬಂಗಾರ ಬೆಲೆ ಏರಿಕೆ ಆಗಿದ್ದಕ್ಕೆ ನೈನ್ ಕ್ಯಾರೆಟ್ ಗೋಲ್ಡ್ಗೂ ಕೂಡ ಇಲ್ಲಿ ಬಿ ಐ ಎಸ್ ಅಥವಾ ಹಾಲ್ ಮಾರ್ಕ್ ಅನ್ನ ನೀಡೋದಕ್ಕೆ ಇಲ್ಲಿ ಮುಂದಾಗಿರೋದು ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಬೆಳ್ಳಿ ದರ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಬೆಳ್ಳಿ ಬೆಲೆ ಕೂಡ ದಾಖಲೆ ಮುರಿದಿದೆ ಅಂತಾನೆ ಹೇಳ್ಬೋದು. ಬಂಗಾರ ಬೆಳ್ಳಿ ದರ ದಾಖಲೆ ಮುರಿದಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.